ಅಣ್ಣ ಸ್ವಲ್ಪ ಹಿಂದೆಚ್ಚಿರ ಎಂಟ್ರೆನ್ಸ್ ಬರ್ತಾರೆ ಬೇಗನೆ ಈ ಒಂದು ಶಿವಂಗಿ ಶ್ರೀ ಸಿದ್ದಲಿಂಗಯ್ಯ ಸ್ವಾಮಿ ನಾಯಕ್ ಮಂದಕಲ್ ಶ್ರೀ ತಿಮ್ಮಾರೆಡ್ಡಿ ಬುಂಕರದೊಡ್ಡಿ ಈ ಒಂದು ಕಾರ್ಯಗಳಲ್ಲಿ ಕಾರ್ಯಕ್ರಮ ಪ್ರಾರಂಭವಾಗುವುದರಿಂದ ಈಗ ಪ್ರಾರ್ಥನೆಗಿ ಗಂಗಾವತಿ ಇವರು ವೇದಿಕೆಗೆ ಆಹ್ವಾನಿಸಿದ್ದಾರೆ ಅವರಿಗೆ ಗೌರವ ಪೂರ್ವಕ ಸ್ವಾಗತವನ್ನು ಕೊಡಬೇಕೆಂತೇಳಿ ಕೆಎಸ್ಎಂ ಸೇವಾ ಸಮಿತಿಯವರ ಸದಸ್ಯರಲ್ಲಿ ಸನ್ಮಾನ್ಯ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಜನಪ್ರಿಯ ಶಾಸಕರು

ಮಾಡುತ್ತಾ ಈ ಒಂದು ಕಾರ್ಯಕ್ರಮ ಇವತ್ತು ಏನು ನಮ್ಮ ಕೆ ಎನ್ ಎಸ್ ಅವರ ಒಂದು ಅಡಿಯಲ್ಲಿ ಅದ್ಭುತವಾಗಿ ಆ ಕಾರ್ಯಕ್ರಮ ಕಾರ್ಯಕರ್ತರು ಶಿಸ್ತಿನಿಂದ ಈಗ ಏನು ಒಂದು ಬಾಡಿದಾರ ಇಷ್ಟಪಡ್ತೀವಿ ನಾವು ಇವತ್ತು ಈ ಒಂದು ಕಾಲದಲ್ಲಿ ಯಾರು ಬರಲಾರದ ಕಾಲದಲ್ಲೂ ಈ ರೀತಿ ಏನವರು ಹೇಳಿದ್ರು ಅದೇ ರೀತಿ ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅವ್ರಿಗೆ ಒಳ್ಳೇದಾಗ್ಲಿ ಅವರು ಪಾಪ ಏನಾವ್ದೇನು ಟೀಮ್ ಏನೈತಲ್ಲ ಟೀಮ್ ಒಂದು ಮಿಲಿಟರಿ ಇದ್ದಂಗೆ ಅಂತ ನನಗೆ ಇವತ್ತು ಅನಿಸ್ತಾ ಇದೆ ಎಲ್ಲ ಅಚ್ಚುಕಟ್ಟಾಗಿ ಊಟದ್ದಾಗಲಿ ಎಲ್ಲ ವ್ಯವಸ್ಥೆ ಇವತ್ತು ತಾಳಿ ಕಟ್ಟುವುದಾಗಲಿ ಎಲ್ಲ ಲೀಡರ್ನ ಬರಮಾಡಿಕೊಳ್ಳೋದಾಗ್ಲಿ ಎಲ್ಲರ ರೀತಿಯಿಂದ ಮಾಡ್ತಾ ಇದ್ದಾರೆ ಅವರಿಗೆ ಒಳ್ಳೇದಾಗ್ಲಿ ಅಂತ ಹೇಳುತ್ತಾ ಶಿವನ್ಗೌಡ್ ನಾಯಕರು ಪಾಪ ಈಗೊಂದೊಂದೇ ಅಂತಲ್ಲ ಕೊರೋನಾ ಕಾಲದಲ್ಲೂ ಈ ಭಾಗದಲ್ಲಿ ಶಿರುವಾರ ಆಗಲಿ ಶಿವನಗೌಡ ನಾಯಕರು ಇದು ಇದು ಒಂದೇ ಅಲ್ಲ ಪ್ರತಿಯೊಂದು ಕಾರ್ಯಕ್ರಮಗಳು ಒಂದು ಕರೋನಾ ಟೈಮ್ನಲ್ಲಿದ್ದು ಸಿರಿವಾರು ಮತ್ತೆ ಮಾನವಿ ದೇದುರ್ಗ ಎಲ್ಲ ಒಂದು ಪ್ರದೇಶಗಳಿಗೆ ಊಟದ ವ್ಯವಸ್ಥೆ ಆಗಲಿ ಎಲ್ಲ ಒಂದು ಔಷಧ ವ್ಯವಸ್ಥೆ ಆಗಲಿ ಎಲ್ಲ ಮಾಡಿದ್ದಾರೆ ಅವರಿಗೆ ದೇವರು ಇನ್ನೂ ಉನ್ನತ ಸ್ಥಾನ ಆಶೀರ್ವಾದ ಮಾಡಲಿ ಅಂತ ಹೇಳಿ ನನ್ನ ಒಂದು ಈ ಸಣ್ಣ ಭಾಷಣ ಮುಗಿಸುತ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸ್ತಾ ಇದ್ದಾರೆ ಅವರಿಗೂ ಕೂಡ ಭಕ್ತಿಪೂರ್ವಕವಾದ ಸ್ವಾಗತವನ್ನ ಈ ಒಂದು ವೇದಿಕೆಯ ಮೂಲಕ ಕೋರುತ್ತೇವೆ ಪರಮಪೂಜ್ಯ ಶ್ರೀ ಶ್ರೀ ಪ್ರಸನ್ನಂಧಪುರಿ ಮಹಾಸ್ವಾಮಿಗಳು ಶ್ರೀ ವಾಲ್ಮೀಕಿ ಗುರುಪೀಠ ರಾಜೇನಹಳ್ಳಿ ಪರಮಪೂಜ್ಯರಿಂದ ಆಶೀರ್ವಚನ ಮೊದಲಿಗೆ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುವಾದ ಪರಮಪೂಜ್ಯ ಶ್ರೀ ಶ್ರೀ ಪ್ರಸನ್ನಪುರಿ ಮಹಾಸ್ವಾಮಿಗಳು ಶ್ರೀ ವಾಲ್ಮೀಕ ಗುರುಪೀಠ ರಾಜೇನಹಳ್ಳಿ ಪರಮ ಪೂಜ್ಯರಿಂದ ನವದೆಹಲಿಯ ನ್ಯಾಯಪೀಠ ನ್ಯಾಯವಾದಿಗಳು ಮತ್ತು ಜೈ ಭಾರತ್ ಮಾತಾ ಸೇವಾ ಸಮಿತಿಯ ವಕ್ತಾರಾಗಿರ್ತಕ್ಕಂಥ ಶ್ರೀ ವೈಜನಾಥ್ ಜುಳಕಿ ಸರ್ ಅವರ ವೇದಿಕೆ ಆಹ್ವಾನಿಸುತ್ತೇವೆ ಹಾಗೆ ಜೈ ಭಾರತ್ ಮಾತಾ ಸೇವಾ ಆಶೀರ್ವಚನ ಹಲೋ ಕರ್ನಾಟಕ ಮಾತಾಕಿ ಆದಿಕವಿ ಮಹರ್ಷಿ ವಾಲ್ಮೀಕಿಯವರನ್ನು ವಿಶ್ವದ ಎಲ್ಲ ದಾರ್ಶನಿಕರನ್ನ ಸ್ಮರಣೆ ಮಾಡಿಕೊಂಡು ಈ ದಿವಸ ಕೆ ಎಸ್ ಎನ್ ಸಾಮಾಜಿಕ ಸೇವಾ ಸಂಸ್ಥೆ ವತಿಯಿಂದ ಮಾನವಿ ಸಿರ್ವಾರ್ ಇವರ ವತಿಯಿಂದ ಈ ಭಾಗದ ಜನಪ್ರಿಯ ನಾಯಕರಾಗಿರ್ತಕ್ಕಂತಹ ಮಾಜಿ ಸಚಿವರು ಈ ಭಾಗದ ಜನನಾಯಕರೂ ಆಗಿರ್ತಕ್ಕಂಥ ಗೌರವಿತ ಕೆ ಶಿವನಗೌಡ ನಾಯಕ್ ಅವರ ಸಾಹಿತ್ಯದಲ್ಲಿ ಹಮ್ಮಿಕೊಂಡಿರ್ತಕ್ಕಂತಹ ಸರ್ವಧರ್ಮ ಸಾಮೂಹಿಕ ಕಲ್ಯಾಣ ಮಹೋತ್ಸವದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂತಹ ಎಲ್ಲ ಪೂಜ್ಯರ ಪಾದಾರವಿಂದಗಳಿಗೆ ಅಭಿವಂದಿಸಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ಗೌರವಾನ್ವಿತ ರಾಜಕೀಯ ಧುರೀಣರೇ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸದ್ಭಕ್ತ ಮಹಾಶಯರೇ ನೂತನ ವಧುವರರೇ ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರೇ ನಿಮ್ಮೆಲ್ಲರಿಗೂ ಶರಣೋ ಶರಣಾರ್ಥಿಗಳು ಆತ್ಮೀಯರೇ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಮದುವೆಗಳಿಗೆ ನಮ್ಮ ಹಿರಿಯರು ಭಾಳಷ್ಟು ಪ್ರಾಶಸ್ತ್ಯವನ್ನು ಕೊಟ್ಟಿದ್ದಾರೆ ಮದುವೆ ಅಂತ ಹೇಳಿದ್ರೆ ಒಬ್ಬ ಅನುಭವಿ ಹೇಳ್ತಾನೆ ಮದುವೆ ಅಂತ ಹೇಳಿದ್ರೆ ಎರಡು ದೇಹಗಳ ಸಂಬಂಧವಾಗಿರದೆ ಎರಡು ಮನಸ್ಸುಗಳ ಸಂಬಂಧ ಅಂತ ಹೇಳ್ತಾರೆ ಅದನ್ನೇ ನಮ್ಮ ಶರಣರು ಹೇಳ್ತಾರೆ ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಟ್ಟುದು ಶಿವಂಗೆ ಸತಿಪತಿಗಳು ಒಂದಾಗದ ಭಕ್ತಿ ಅಮೃತಗಳು ವಿಷಯ ಭರಿಸದಂತೆ ಕಾನ ರಾಮನಾಥ ಅಂತ ಹೇಳ್ತಾರೆ ಈ ಆಧುನಿಕ ಜಗತ್ತಿನಲ್ಲಿ ಮಾನವ ಸಂಬಂಧಗಳು ಸಡಿಲಗೊಳ್ತಾ ಇದ್ದಾವೆ ಅದರಲ್ಲಿ ನಮ್ಮ ಭಾರತೀಯ ಕೌಟುಂಬಿಕ ಮದುವೆ ಸಂಬಂಧಗಳು ಕೂಡ ಬಹಳ ಸಂಕೀರ್ಣವಾಗ್ತಾ ಇದ್ದಾವೆ ಇಂತಹ ಒಂದು ಸಂದರ್ಭದಲ್ಲಿ ಭಾರತೀಯ ಕೌಟುಂಬಿಕ ವ್ಯವಸ್ಥೆಯ ಮದುವೆ ಸಂಬಂಧಗಳು ಗಟ್ಟಿಯಾಗಿರಬೇಕನ್ನುವಂಥ ಹಿನ್ನೆಲೆಯೊಳಗ ಆದಿಕವಿ ಮಹರ್ಷಿ ವಾಲ್ಮೀಕಿಯವರು ಆ ರಾಮನ ಮೂಲಕವಾಗಿ ರಾಮ ಏಕಪತ್ನಿರ್ತಸ್ಥ ಹಾಗಾಗಿ ರಾಮನನ್ನು ನಾವೆಲ್ಲರೂ ಕೂಡ ಮರ್ಯಾದೆ ಪುರುಷೋತ್ತಮ ಅಂತ ಕರಿತೀವಿ ಆ ರಾಮನ ಆದರ್ಶ ಭಾರತೀಯ ಸಮಾಜಕ್ಕೆ ಇರಬೇಕನ್ನುವಂಥ ಹಿನ್ನೆಲಿಗೆ ಬಹುತೇಕವಾಗಿ ರಾಮನ ಮೂಲಕವಾಗಿ ಭಾರತೀಯ ಸಮಾಜಕ್ಕೆ ಒಂದು ಆದರ್ಶವನ್ನು ಕೊಟ್ಟಿರ್ತಕ್ಕಂಥವರು ಆದಿಕವಿ ಮಹರ್ಷಿ ವಾಲ್ಮೀಕಿಯವರು ಹಾಗಾಗಿ ನಮ್ಮ ಭಾರತೀಯ ಮದುವೆ ಸಂಬಂಧಗಳು ಕೌಟುಂಬಿಕ ಸಂಬಂಧಗಳು ಸಾಮಾಜಿಕ ಸಂಬಂಧಗಳು ಗಟ್ಟಿ ಆಗ್ಬೇಕನ್ನುವಂಥ ಹಿನ್ನೊಳಗೆ ಆದರ್ಶವನ್ನು ಕೊಟ್ಟಿರ್ತಕ್ಕಂಥವ್ರು ಆದಿಕವಿ ಮಹರ್ಷಿ ವಾಲ್ಮೀಕಿಯವರು ಆ ಹಿನ್ನೆಲೆಯೊಳಗೆ ಬಹುತೇಕವಾಗಿ ಆಧುನಿಕ ಜಗತ್ತಿನಲ್ಲಿ ಇವತ್ತು ಬಡವರು ತಮ್ಮ ಮಕ್ಕಳ ಮದುವೆಯನ್ನು ಅನ್ನುವಂತ ಸಂದರ್ಭ ಬಂದಾಗ ನಮ್ಮ ಹಳ್ಳಿ ಕಡೆ ಹೇಳ್ತಾರೆ ಮದುವೆ ಮಾಡಿ ನೋಡು ಮನೆ ಕಟ್ಟಿ ನೋಡು ಅಂತ ಹೇಳ್ತಾರೆ ಇವತ್ತು ಒಂದು ಮನೆಯನ್ನು ಕಟ್ಟಬೇಕಾದ್ರೆ ಆ ಮನೆಯ ಮಾಲೀಕನಿಗೆ ಗೊತ್ತು ಎಷ್ಟು ಕಷ್ಟ ಅಂತ ಹೇಳಿ ಹಾಗೆ ಬಡವರು ಕೂಡ ತಮ್ಮ ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿ ಕೊಡಬೇಕಾದ್ರೆ ಬಹುತೇಕ ಭಾಳಷ್ಟು ಸಮಸ್ಯೆಗಳನ್ನು ಎದುರಿಸುವಂಥ ಇಂಥ ಸಂದರ್ಭಗಳಲ್ಲಿ ಅಂಥ ಬಡವರಿಗೆ ಬಡವರ ಮಕ್ಕಳಿಗೆ ಆಶಾಕಿರಣವಾಗಿ ಬಹುತೇಕ ನಮ್ಮ ದೇವದುರ್ಗದಲ್ಲಿ ನಾಲ್ಕು ಬಾರಿ ಶಾಸಕರಾಗಿ ರಾಯಚೂರು ಜಿಲ್ಲೆಯ ಅಭಿವೃದ್ಧಿಯನ್ನು ಮಾಡಬೇಕನ್ನುವಂಥ ಮುಂದಾಲೋಚನೆ ಇಟ್ಕೊಂಡಿರ್ತಕ್ಕಂಥ ಗೌರವಿತ ಸನ್ಮಾನ್ಯ ಮಾಜಿ ಶಾಸಕರಾಗಿರ್ತಕ್ಕಂಥ ಶಿವನಗೌಡ ನಾಯಕರು ಅವರ ಕೆ ಎಸ್ ಎನ್ ಸಾಮಾಜಿಕ ಸೇವಾ ಸಮಿತಿಯ ಸಂಸ್ಥೆ ವತಿಯಿಂದ ಬಹುತೇಕ ನೂರಾರು ಜೋಡಿಗಳಿಗೆ ಇವತ್ತು ಮಾನವಿಯಲ್ಲಿ ಆ ಬಡವರ ಮಕ್ಕಳಿಗೆ ಆ ಬಡವರಿಗೆ ಇವತ್ತು ಅವರ ಆರ್ಥಿಕ ಹೊರೆಯಿಂದ ಅವರು ಎಲ್ಲೇ ಒಂದು ಕಡೆ ಅವರ ಬದುಕು ಜರ್ಜಿತ ಆಗಬಾರ್ದು ಅವರ ಬದುಕಿಗೆ ಭರವಸೆಯನ್ನು ನೀಡ್ತಕ್ಕಂಥ ಒಂದು ಮಹತ್ ಕಾರ್ಯವನ್ನು ಮಾಡಿರ್ತಕ್ಕಂತಹ ಗೌರವಿತ ಕೆ ಎಸ್ ಇವನ್ಗೌಡ ನಾಯ್ಕರಿಗೆ ನಾವೆಲ್ಲರೂ ಕೂಡ ಜೋರಾದ ಚಪ್ಪವನ್ನು ತಟ್ಟಿ ಅವರಿಗೆ ಅಭಿನಂದನೆ ಸಲ್ಲಿಸೋಣ ಇಂಥ ಒಂದು ಸತ್ಕಾರ್ಯವನ್ನು ಮಾಡಬೇಕಾದಂಥ ಸಂದರ್ಭದಲ್ಲಿ ಬಹುತೇಕ ಬಡವರಿಗೆ ಅನುಕೂಲ ಆಗಬೇಕು ಅವರ ಆರ್ಥಿಕ ಹೊರೆಯನ್ನು ನೀಗಿಸಬೇಕು ಅನ್ನುವಂಥ ಹಿನ್ನೊಳಗೆ ನೂರಾರು ಕೋಟಿ ಖರ್ಚು ಮಾಡಿ ಇಂಥ ಒಂದು ಮಹತ್ ಕಾರ್ಯಕ್ಕೆ ಸಾಕ್ಷೀಕರಿಸಿರ್ತಕ್ಕಂಥ ಗೌರವನ್ವಿತ ಮಾಜಿ ಸಚಿವರಾಗಿರ್ತಕ್ಕಂತಹ ನಮ್ಮ ರಾಯಚೂರು ಜಿಲ್ಲೆಯ ಜನನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶಿವನಗೌಡ ನಾಯಕರಿಗೆ ಆ ದಯಾಮ ಪರಮಾತ್ಮ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜರು ಹಾಗೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ರಾಜಕೀಯ ಧುನಿರ